ಯಲ್ಲಮ್ಮನ ಗುಡ್ಡ ಹಿಂಗೈತ್ ನೋಡ್ರಿ, ಗದ್ಲಿಲ್ಲ ಒಟ್ಟ ಗದ್ಲಿಲ್ಲ. ಬಂದ್ರಿ ಅಲ್ಲಿ ಅನ್ಕೊಂಡಾಗ ನೀರು ಗೊಜ್ಜಿದ್ರಿ ಬುಟ್ಟಿಲ್ ತುಂಬ. ಉಧೋ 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 ಅನ್ನ ಇವ್ರು ಶಿಲ್ಪ ಅವರು ಜಾತ್ರೆ ಮಾಡತ್ತಾರು, ಫುಲ್ ಎಂಜಾಯ್ ಮಾಡತ್ತಾರು. ಆಮೇಲೆ ಮಧ್ಯಾಹ್ನ ನಿನ್ನೆ ಎರಡು ಸೀರೆ ತೋರ್ಸಲ್ರಿ, ಅದೊಂದು ಸರ ಉಟ್ಕೊಳ್ಳೋದು, ಇದನ್ನೊಂದು ಸರ ಉಟ್ಕೊಳ್ಳೋದು, ಇದು ಉಟ್ಕೊಳ್ಳಿ ಅದನ್ನ ಉಟ್ಕೊಳ್ಳಿ ಅಂತಂದು. ಅಂತಿಂತ ಅಮ್ಮನ ದರ್ಶನ ಚಂದ ಆತ್ರಿ. ದರ್ಶನ ಮಾಡ್ಕೊಂಡು ಹೊರಗೆ ಹೊಟ್ಟಿ ನೋಡ್ರಿ ಈಗ.
ಬಂತ ಕಾರು ಗಾಡಿ ಬಂದ್ರಿ, ಗಾಡಿ ಇಷ್ಟೊತ್ನ್ಯಾಗ ಇವ್ರಿಗೆ ತಲೆ ಸ್ನಾನ.
ಅದು ಇನ್ನೂ ರಾತ್ರಿ ಆಯ್ತಂತಲ್ಲ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ, ನನ್ನ ಬಾಜು ಅದರಿ ನಮ್ಮ ಯಜಮಾನ್ರು. ಸ್ನೇಹಿತರೆ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ, ಮಸ್ತ್ ಅದೀವಿ. ಸ್ನೇಹಿತರು ಬರೀ ಇವಾಗಿಂದ ಲಾಗ್ ಇವತ್ತು ಲಾಗ್ ಚಲೋ ಮಾಡಕತ್ತೀನಿ. ಅರ್ಲಿ ಮಾರ್ನಿಂಗ್ ಕರೆಕ್ಟ್ 5 ಗಂಟೆಗೆ ಐತ್ರಿ. ಯಜಮಾನ್ರು ಎದ್ದು ಹೊರಗಡೆ ಕಸ ಅಂದು ಎಲ್ಲ ನೀರು ಗೊಜ್ಜಿ ಲಾಗ ಸ್ಟಾರ್ಟ್ ಮಾಡಾಕತ್ಯಾರ. ಈಗಿನ ಕ್ಯಾಮ್ರಾ ಆನ್ ಮಾಡ್ಯಾರ. ನನಗೆ ಎಬ್ಬಿಸಿ ನಾನು ಫ್ರೆಶ್ ಅಪ್ ಆಗಕ್ಕೆ ಹೋಗಿದ್ದೆ. ಇಲ್ಲಿ ನೋಡ್ತಿರ್ಬೋದು ಟೈಮು 5:35 40 ಆಗೈತಿ. ತನುಮನನ ಎಬ್ಸಾಕತ್ಯಾರ. ಬರೀ ಇವತ್ತಿನ ಫುಲ್ ಡೇ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡ್ರಿ.
ತನು ಬಂಗಾರಿ ಎದ್ದೇಳಮ್ಮ, ಹೋಗೋಣ, 5:30 ಆತ. ಹಾಂ, ಎಲ್ಲಿ ಹೋಗೋಣ್ರಪ್ಪ ನಾವೀಗ? ಜಿಜ್ ಹೋಗೋಣ್ರಿ. ತನು ನೀನೇ ಎದ್ದಿ
ನಿದ್ದೆ ನೋಡ್ರಿ, ಅದು ನಿದ್ದಿನ
ಎದ್ದಿ ನೋಡ್ರಿ. ಏನು ಬಂದ ಕೊಂಡೆ ಹಂಗಾಗ್ಯಾವ?
ನಿದ್ದೆ ಆಗಿಲ್ಲ ಕನ್ನ ಈಗ ಸ್ವಲ್ಪ ಮುಖ ಎಬ್ಸ್ಕೊಂಡ್ರ ನೀವು ಈಗ
ಹ್ಞೂ ಮಕ್ಕೋ ನಿನ್ನ ಸ್ವಲ್ಪ ನಾ ಇನ್ನೊಂದು 10 ನಿಮಿಷ ಹಂಗೆ ಮಕ್ಕೋ. ಆತ, ಲೇಟ್ ಆಯ್ತು. ನೀರು ಕಾದ ಅಲ್ಲಿ ಜಾಕ ಮಾಡಿಸ್ತೀನಿ.
ಕಾರ್ನ ಮುಕ್ಕೋತ್ಯಾ?
ನಂಗೂ ನೀನು
ಆಮೇಲೆ ಮುಖ
ಹ್ಞೂ ಹಂಗೆ ಮಕ್ಕೋರಿ, ಅಲ್ಲಿ ಕಾರ್ನ ಮಕ್ಕೊಳಕತ್ತೀರ.
ಬರಕ್ ಅದು ಇನ್ನೂ ರಾತ್ರಿ ಆಯ್ತಂತಲ್ಲ ಬೆಳಿಗ್ಗೆ.
ಹ್ಞೂ ಎಷ್ಟು ಆಯ್ತು ಮನು ಟೈಮಿಗೆ?
5:40.
5:45, 5:50 ಆಗ್ಬತ್ತೆ. ತನು ಇನ್ನೇನೈತಿ? ಏನೇ ಹೇಳ್ತಾನೆ ರೀ, ಏನೈತಿ ಇನ್ನು? ಡಾರ್ಕ್ ಡಾರ್ಕ್ ಐತಂತ್ರಿ, ಇನ್ನು ಕತ್ಲ ಕತ್ಲ ಐತಂತ ಅವ್ರ ಮಮ್ಮಿ ಈಗ.
ರಾತ್ರಿ ಐತೆ ಅನ್ಕೊಂಡಾನ, ಅದಕ್ಕೆ ಈಗ ಹೋಗೋಣ ಮುಂಜಾನೆ ಹೋಗೋಣ ಅಂತ.
ಹಾಂ ಹಾಂ ಈಗ ಹೋಗೋಣ, ಮುಂಜಾನೆ ಹೋಗೋಣ, ಮುಂಜಾನೆ ಆಗೇ ಬಿಡ್ತೀಗ. ನಾನು ಈ ಕಡೆ ಅವ್ರು ಹೊರಗಿನ ಕೆಲಸ ಮಾಡತ್ತಾರೆ, ಈ ಕಡೆ ನಾನು ಪರ್ಶಿ ಪರ್ಶಿ ವರ್ಷ ಕೆಲಸ ಮಾಡೋದಂದ್ರೆ ಮುಗಿತ್ರಿ 5 ನಿಮಿಷ ಹೋಗ್ತೀವಿ ಮುಗಿಸಿ. ಇಲ್ಲಿ ಆಮೇಲೆ ಈ ಕಡೆ ಬಿಸಿನೀರಿಗೆ ಇಟ್ಟಿವ್ರಿ, ಒಲೆ ಮೇಲೆ ನೀರನ್ನು ಕಾಯಕತ್ತಾವು. ಆತೀಗ ಬಡ ಬಡ ರೆಡಿಯಾಗಿ ಎಷ್ಟೊತ್ತು ಎಷ್ಟು ಜಲ್ದಿ ಆಗುತ್ತೆ ಜಲ್ದಿ ಬಿಡ್ತೀವಿ. ಬಿಡಕಂದ ಅದು ಬಿಡು.
ಸ್ನೇಹಿತರೆ, ಇಲ್ಲಿ ನೋಡ್ರಿ ಯಜಮಾನ್ರು ನೀರಿಟ್ಟಾರ. ಈ ಕಡೆ ನಾಳೆ ಹೋಗೋಕೆ ಗಾಡಿಗೆ ಪೂಜೆಗೆ ಹೂವು, ಹಣ್ಣು, ಕಾಯಿ, ನಿಂಬೆಹಣ್ಣು ಎಲ್ಲನೂ ಸಿದ್ಧತೆ ಮಾಡಿ ಇಟ್ಕೊಂಡಾರ ಹೊರಗಡೆ. ಇವನಿಷ್ಟು ನಾನೀಗ ಬ್ಯಾಗಿಗೆ ಹಾಕಿ ಇಟ್ಕೋಬೇಕು. ಅಲ್ಲಿ ಬ್ಯಾಗಿಗೆಲ್ಲ ರೆಡಿ ಇಟ್ಕೋಬೇಕು ಪೂಜೆ ಮಾಡೋಕೆ ಕಾರ್ಗೆ. ಈಗ ನೀರು ಕಾದ್ಮೇಲೆ ಹೋಗಿ ಸ್ನಾನ ಮಾಡಿ ಒಬ್ಬೊಬ್ಬರು ರೆಡಿ ಆಗಬೇಕು. ಯಾಕಂದರೆ ಇದೆಲ್ಲ ಅಂಗಡಿ ಯಜಮಾನ್ರದ ಜಾಸ್ತಿ ಐತಿ. ಬೆಳಗ್ಗೆ ನನಗೂ ಮುಂಚೆ ಎದ್ದು ಮಾಡಿದ್ದವರು ಫಸ್ಟ್ ಟೈಮ್ ಅನ್ಸುತ್ತೆ ನನಗೂ ಮೊದಲು ಎದ್ದು ಕೆಲಸ ಮಾಡಿದ್ದು. ಇದಿಷ್ಟು ಕಸ ಹುಡ್ಕೊಂಡಾರ ಇವತ್ತು ತಾವೇ ಅಂಗಳದ ಪೂರ್ತಿ ಕಸ. ನಾ ಎದ್ದು ಫ್ರೆಶಪ್ ಆಗಿ ರಂಗೋಲಿ ಹಾಕಿದ್ದು ಕೆಲಸ ಅಷ್ಟು ನಾನು ಮಾಡಿದೆ.
ಮನೆ ಬ್ರಷ್ ಮಾಡತ್ತಾನ.
ಇವನು ಎದ್ದು ಬ್ರಷ್ ಮಾಡಾಕತ್ತೇನ್ರಿ ಮನ್ವಿತಾಗಲೇ. ಈಗ ನೋಡ್ರಿ, ಇನ್ನೂ ಬೆಳಕು ಹರಿದೇ ಇಲ್ಲ, ಹರಿಯಾಕತೈತಿ. ಇಷ್ಟೊತ್ತಿನಾಗ ಇವ್ರಿಗೆ ತಲೆ ಸ್ನಾನ ಈಗ ಮನುಗೆ ಮಾಡ್ಸಾಕತ್ಯಾರ. ಈಗ ನೆಕ್ಸ್ಟ್ ತನಗೂ ಮಾಡಿಸ್ಬೇಕು. ಮನುಗ ಮತ್ತು ಅವ್ರ ಪಪ್ಪಾಗ ಸ್ವಲ್ಪ ಲೈಟಾಗಿ ನೆಗಡಿ ಐತ್ರಿ. ಮನುಗಲ್ಲೇ ಮನೆಯಿಂದನೇ ಐತಿ ಕೆಮ್ಮು, ಇವ್ರಿಗೆ ಐತಿ ಇವತ್ತು.
ಹೀಟ್ ನೆಗಡಿ ಅದು ಹೀಟ್.
ಹಾಂ, ಅದ್ರ ಗುಡ್ಡು ಕಲ್ಲರ್ ಹೋಗೋದು ಅದಕ್ಕೆ
ಮಡಿಯಾಗಿ ಮಡಿಯಾಗಿ ಹೋಗ್ಬೇಕು ನಾವು.
ಮನೆ ಮಡಿ ಆದ್ರೆಲ್ಲ ನಾನು ಸ್ನಾನದೆಲ್ಲ ಆಯ್ತು. ಈಗ ಇವ್ರು ಮೂರು ಜನ ಆದ್ರೆ ಆಯ್ತು. ಏನು ಕಂದ?
ಇಲ್ಲ ಒಂದು ಸ್ನಾನ ಮಾಡಿಸುತ್ತೆ.
ಹ್ಞೂ, ಹೂ ಹಿಂಗಾಯ್ತಂತ ಆಕಾಶ. ಆಯ್ತಾ, ಬೆಳಕು ಆತಿಲ್ಲ ಈಗ? ಆಗಲ್ ಕತ್ಲಾಕೈತಿ, ಇನ್ನೂ ಕತ್ಲೈತಿ ಇನ್ನೂ.
ಆಗತ್ತೆ.
ನಡಿ ಬೇಡ, ಪೂಜೆ ಮಾಡಿ ಹೂವು ಅದ ನೋಡಲ್ಲಿ.
ಹ್ಞೂ ಹಾಂ ಸರಿ. ಈಗ ಸ್ನೇಹಿತರೆ ಪೂಜೆ ಮಾಡಬೇಕು. ಯಜಮಾನ್ರಲ್ಲಿ ಏನೇನು ಅಂಗಡಿ ಇಟ್ಟಾರ ತೊಗೊಂಡೋಗೋದನ್ನ. ಅಲ್ಲಿ ಚೇಂಜ್ ಎಲ್ಲ ಬೇಕಾಗುತ್ತೆ ಗುಡದಾಗ, ಅಂದರೆ ಚೇಂಜ್ ಇಟ್ಕೊಂಡಾರ. ಇದೊಂದು ಬ್ಯಾಗ್, ಅವ್ರ ಡ್ರೆಸ್. ನಾನೀಗ ಪೂಜೆ ಮಾಡಿ ಬರ್ತೇನೆ ಬೇಗ ಬೇಗ. ಇಲ್ಲಿ ತನಗೂ ನೀರಿಟ್ಟಾರ. ಭಾರಿ ಅಂಗ್ತಿ ಯಜಮಾನ್ರು ಅಂತ ಹೋಗೋದು ದಿವಸ ಪಟ ಪಟ ಮಾಡ್ಕೊಂಡ್ಬಿಡ್ತಾರೆ. ಈಗ ನಾವು ಜೈ ಜೈ ಮಾಡೋಣ್ರಿ. ಸ್ನೇಹಿತರೆ, ಈಗ ನೋಡ್ರಿ ಜಳಕ ಪೂಜೆ ಎಲ್ಲ ಆಯಿತು. ಮನು ತನನ ರೆಡಿಯಾಗ್ಯಾರ, ತೋರಿಸ್ತೀನಿ. ನಮ್ಮ ದೇವರ ಪೂಜೆ ಎಲ್ಲ ಆಯಿತು.
Blue police.
ಹ್ಞೂ, ಏನು ನೀನು Blue police ಅಂತ ಒಂದು ಬ್ಲೂ ಕಲರ್ ಡ್ರೆಸ್ ಹಾಕೊಂಡಾನ, ಬ್ಲೂ ಪೊಲೀಸ್ ಅಂತ.
Blue police.
ನಮ್ಮ ಮನು ಆಯಿತು, ಗೊತ್ತಾಯ್ತು ಅಲ್ಲಿ ಮಗ ಎಲ್ಲಾರ ಹೋಗತ್ತಿದ್ರು ಹೊರಗೆ ವೇಟಿಂಗ್ ಡ್ರೆಸ್ ಹಾಕೊಂಡು ಹೊರಗೆ ಸ್ಕೂಟಿ ಮೇಲೆ ಹತ್ತಿ ಕೂತ್ಕೊಂಡ್ಬಿಟ್ಟಾನ.
Mummy.
ಓಪ ಇವರು ಈಗ ಜಳಕ ಮಾಡಿ ಬಂದ್ರಿ, ಡ್ರೆಸ್ ಹಾಕೊಳತ್ತಾರ. ನಾನು ಡ್ರೆಸ್ ಹಾಕೊಂಡ್ರೆ ಆಯ್ತು. ಈಗ ತಲೆ ಸ್ನಾನ ಆಗೈತಿ, ಕೂದಲು ಅಷ್ಟು ಒಣಗಿಲ್ಲ, ಇಲ್ಲ ಒಣಗಿದವು ಹೂ ಅಂತ ಸ್ವಲ್ಪ ಹಸಿ ಹಸಿ.
ಅಲ್ಲಿ ಪ್ಯಾನಿಗೆ ನಿಂದ್ರಸ್ ಹೋಗಲ್ಲಿ ಟ್ಯಾಂಕ್ ಪ್ಯಾನಿಗೆ. ಆ ಪಟ ಪಟ ಮುಗಿಸಿ ಮುಗಿಸಿ 7 15 ನಿಮಿಷ ಐತಿ.
ಆಯ್ತು, ಡ್ರೆಸ್ ಹಾಕೊಂಬರ್ತೀನಿ ಹಿಂಗೆ.
ಏನು ನಮ್ಮ ಸುಂದ್ರಿ ನೋಡ್ರಿ, ಸ್ವಲ್ಪ ಪಾಪನ ಜೊತೆ ಎಣ್ಣೆ ಹಚ್ಚಿಸ್ಯಾರ ತಲೆಗೆ ಒಣ ಒಣ ಕೂದಲು. ಇಲ್ಲಿ ನೋಡ್ರಿ ಪೂಜೆ ಆಯಿತು. ಇಲ್ಲಿ ರಂಗೋಲಿ ಹಾಕ್ಬೇಕು, ಕಾಯಿ ಹೊಡೆದೆ, ಹಾಲೆಲ್ಲ ಚೆಲ್ಲೈತಂತ ಒಳ್ಳೆ ಒರೆಸ್ಕೊಂಡು. ಇವೆಲ್ಲ ಶಿಫ್ಟ್ ಆಗ್ಯಾವ ನೋಡ್ರಿ, ಚೇಂಜ್ ಆಗೈತೆ ಜಾಗ. ಸ್ನೇಹಿತರೆ ರೆಡಿ ಆದ್ವಿ ಎಲ್ರೂ. ಗಾಡಿ ಬರೋದೊಂದ ಕಾಯಕತ್ತೀವಿ. ಇದು ಡ್ರೆಸ್ಸು ಲಾಸ್ಟ್ ಟೈಮ್ ಹಾಕೊಂಡಾಗ ಫಿಟ್ಟಿಂಗ್ ಏನು ಮಾಡಿಸಿರ್ಲಿಲ್ಲ ರೀ, ಹಾಗಾಗಿ ಮೊನ್ನೆ ಫಿಟ್ಟಿಂಗ್ ಮಾಡಿಸಿ ಬಂದೆ. ಎಷ್ಟು ಲೂಸ್, ಭಾಳ ಲೂಸ್ ಇತ್ತಲ್ಲ, ಈಗ ನೋಡ್ರಿ ಹೆಂಗೈತಿ, ಈಗ ಕರೆಕ್ಟ್ ಆಯ್ತು. ಬಂತ ಕಾರು, ಗಾಡಿ ಬಂದರೆ ಗಾಡಿ ಒಂದು ಪೂಜೆ ಮಾಡಿ ಹೋಗೋದಷ್ಟೇ ಎಲ್ಲರ ಜೊತೆ. ನಾನು ಕೂದ್ಲು ಬಿಡ್ಬೇಕು ಅಂದ್ಕೊಂಡೆ, ಸೆಕೆ ಆಗುತ್ತೆ ಸಿಕ್ಕಾಪಟ್ಟೆ ನಂಗೆ ಕೂದಲು ಬಿಟ್ಟರೆ ಇನ್ನೂ ಮತ್ತೆ ಈಗ ತಲೆ ಸ್ನಾನ ಮಾಡಿ ಮತ್ತೊಮ್ಮೆ ತಲೆ ಸ್ನಾನ ಮಾಡೋಕ್ಕಾಗತ್ತಾ, ಹಾಗಾಗಿ ಒಂದು ಜಸ್ಟ್ ಇದೊಂದು ಕ್ಲಿಪ್ ಇಟ್ಟು ಹೋಗ್ತೀವಿ. ಕಾರ್ ಬಂತಾ? ಹಾಂ, ಕಾರ್ ಬಂತ್ರಿ. ಬಂದಿದ್ರೆ ಕಾರ್ ಕುಣ್ಯಾಕತ್ತಾರ, ಕಾರ್ ಬಂತಂತೇಳಿ ತನು ಮನು. ಈಗ ಯಜಮಾನ್ರು ಅದಕ್ಕೆ ಪೂಜೆ ಮಾಡ್ತಾರೆ, ಗಾಡಿ ಪೂಜೆ ನಡೆಸ್ಯಾರಿ. ಹತ್ತು ತನು, ನೀ ಹಿಂದ ನೀ ಅದ್ರ
ಕರೆಕ್ಟ್ 7:20 ಆತ್ರಿ. ಒಂದು 6 ಅಂದ್ರೆ 7 ಗಂಟೆ ಆತು. ನಮ್ಮ ಉತ್ತರ ಕನ್ನಡ ಮಂದಿನ ಹಂಗೆ ಒಂದು ತಾಸು ಲೇಟ್ ಆಗತ್ತಾ. ಕಾರ್ ಬಂತ ಹೋಗೋಣ, ಗಾಡಿ ಬಂದಿರುತ್ತೆ, ಹೊಂಟೀವ್ರಿ ಈಗ. ಚಲ ಏನು ಮಾಡತ್ತಿ?
ರಂಗೋಲಿಗೆ ಸ್ವಲ್ಪ ಅರ್ಶಿನ.
ಹ್ಞೂ, ಸೆಂಟ್ರ್ ಹಾಕ್ಬೇಕು, ಚಂದ ಕಾಣಿಸ್ತದ.
ಇದು ಹೂವು ಎಲ್ಲೋ ಆಗ್ಬೇಕಿತ್ತು, ಎಲ್ಲೋ ಇಲ್ಲ ಪಿಂಕ್ ಗುಲಾಬಿ ಗುಲಾಬಿ ಎಷ್ಟೊತ್ತ ಖಾಲಿ
ಗುಲಾಬಿ ಪಕಡ. ಹ್ಞೂ, ಇಲ್ಲ ಬಿಡು, ಬಾ ಹೋಗೋಣ, ಟೈಮ್ ಆಯ್ತು. ರೆಡಿ, let's go, ಹೋಗೋಣ ಬಾ.
ಇದು ಇರ್ಲಿ ಇಲ್ಲೇ.
ಯಾವ್ದು ಮಿತಿ ಇಲ್ಲ, ಅದೇನಾಗುತ್ತೆ ಇರಲಿ. ನಾನು ಎಷ್ಟು ಹತ್ರ ಹೊಂಟಿವಿ ಈಗ, ಸಂಜೆಗೆ ಬರೋದಲ್ಲ. ಆಯ್ತಾ, ಬಾ ಬಾ.
ಹ್ಞೂ ಆಯ್ತು ಬಾ. ಏನು ಬಾ, ನಾವು ಬರ್ತೀನಿ ಬಾ ಹೋಗತ್ತಂತ ನಡಿ. ಪೂಜೆ ಜೋರು ನಡ್ಸ್ಯಾರ. ಎಲ್ಲರೂ ಹೋಗೋದಿದ್ದಾಗ ಇವು ಬಟ್ಟೆ ಅವನ್ನೆಲ್ಲ ನೀಟ್ ಮಾಡಿ ಇಟ್ಟು ಹೋಗ್ಬೇಕ್ರಿ, ಇಲ್ಲಾಂದ್ರೆ ಬಂದ್ಮೇಲೆ ನನಗೆ ಡಬಲ್ ಕೆಲಸ ಆಗ್ಬಿಡ್ತಾವು. ಆದ್ರೆ ಅವ್ರು ಬೈಯಾಕತ್ತಾರ, ಇಲ್ಲಾಂದ್ರೆ ಇಷ್ಟು ನೀಟ್ ಮಾಡ್ತಿದ್ದೆ. ಮತ್ತೆ ಟೈಮ್ ಆಗೈತಿ, 6 ಗಂಟೆಗೆ ಹೋಗ್ಬೇಕಂದ್ರೆ 7 ಆತು, 7:15 ಆತು ಇವಾಗ ಟೈಮ್. ಅಪ್ಪೋ ಫ್ಯಾನ್ ಲೈಟ್ ಹಚ್.
ನೋಡ್ರಿ, ಟೈಮ್ ಕರೆಕ್ಟಾಗಿ 7:30 ಆಯ್ತು, ನಾವು ಹೊಂಟಿವ್ರಿ. ಯಾಕೆ ಲೇಟ್ ಆತದಂದ್ರೆ ಮೇಡಮರ್ ಲೇಟ್ ಆತ್ರಿ.
ನಂದ ಲೇಟ್.
ನಿನ್ನೆ ಎರಡು ಸೀರೆ ತೋರ್ಸಲ್ರಿ, ಅದೊಂದು ಸಲ ಉಟ್ಕೊಳ್ಳೋದು, ಇದನ್ನೊಂದು ಸಲ ಉಟ್ಕೊಳ್ಳೋದು, ಇದು ಉಟ್ಕೊಳ್ಳಿ ಅದನ್ನ ಉಟ್ಕೊಳ್ಳಿ ಅಂತಂದು. ಮತ್ತು ನಾನು ಹೇಳಿದೆ ನೀ ಕಂಫರ್ಟಬಲ್ ಹಾಕೋ, ಕಂಫರ್ಟಬಲ್ ಇಂಗ್ಲೀಷ್ ಕಂಫರ್ಟ್ ಇರೋ ಹಾಕೋ, ಯಾಕಂದ್ರೆ ಅಲ್ಲಿ ಊಟ ಅಲ್ರಿ ಸ್ವಲ್ಪ ಗದ್ದೆ ಇರ್ತೈತಿ, ಭಂಡಾರ ಗಿಂಡಾರ ಹಾಕ್ತಿರ್ತಾರೆ, ಸ್ವಲ್ಪ ಸಾರಿ ಬೇಡ ಅಂತ ಅಂತಂದೆ.
ಕಂಫರ್ಟ್.
ಆಮೇಲೆ ಸರ್ ಕ್ಯಾನ್ಸಲ್ ಆಗಿ
ನಾನು ದೇವಸ್ಥಾನಕ್ಕೆ ಹೊಂಟೀವಿ, ಸೀರೆ ಉಟ್ಕೋತೀನಿ ಅಂತ ನಾನು ಹಂಗಂದು ನಿನ್ನೆ ನಿಮಗೆಲ್ಲ ತೋರಿಸಿದ್ನಲ್ಲ, ಆ ಸೀರೆ ತೆಗ್ದಿದ್ದೆ. ಹಾಂ ಕಂದ. ಆದ್ರೆ ಇವರು ಬಾಡ ಸೀರೆ ಸುಮ್ಮನೆ ಕಿರಿಕಿರಿ ಅನಿಸ್ತೈತಿ, ಡ್ರೆಸ್ ಹಾಕೊಂಬಿಡು ಅಂತ ಅಂದ್ರು. ಹಂಗಾಗಿ ಡ್ರೆಸ್ ಹಾಕೊಂಡೆ.
ಹಾಗೆ ಅಲ್ಲೇ ಒಂದು 10 ನಿಮಿಷ 15 ನಿಮಿಷ.
ಫಸ್ಟ್ ಟೈಮ್ ನೋಡ್ರಿ ಇವರು ಸೀರೆ ಬೇಡ ಅಂತ ಹೇಳಿ ನನಗೆ ಅಪೋಸಿಟ್.
ಯಾಕಂತಂದ್ರೆ ಅಲ್ಲಿ ಹೋದ್ಮೇಲೆ ಗದ್ದೆ ಭಾಳ ಇರ್ತೈತಿ, ಪಾಳೆ ಹಚ್ಚೋಲ್ಲ ಐತೆ, ದೇವ್ರ ನೋಡೋಕೆ ಹೋಗೋದಿರಲಿ ಅಲ್ಲಿದೆ.
ಆಮೇಲೆ ನನಗೂ ಮೇಂಟೈನ್ ಮಾಡಕ್ಕೆ ಕಷ್ಟವ ಸೀರೆ.
ಇವ್ರು ದಿನ ಉಟ್ಕೊಂತಿದ್ರಿ ಏನು ನಡೀತಿರ್ತೈತೆ, ಯಾವಾಗಾರ ಮುಟ್ಕೊಳ್ಳೋದು ಅದು ಒಂದು ಸ್ವಲ್ಪ ಏನೋ ಏನೋ ಒಂಥರ ಬೇರೆ ಇದೆ ಅನ್ನೋ ಹಂಗೆ ಸ್ವಲ್ಪ ಜಲ್ದಿ ಜಲ್ದಿ ಬರಂಗೇನಿಲ್ಲ. ಹಾಗಾಗಿ ಅದು ಬೇಡ ಅಂತೇಳಿ ಇದನ್ನು ಕಾಮನಾಗಿ ಡ್ರೆಸ್ ಹಾಕೊಂಡು ಬಂದರೆ ಕರೆಕ್ಟಾಗಿ 7:30 ಆತ್ರಿ. 6 ಗಂಟೆ ಅಂದಿದ್ವಿ. ಹಂಗಲ್ರಿ ನಮ್ಮ ಉತ್ತರ ಕನ್ನಡ ಮಂದಿ 6 ಅಂದ್ರೆ 7, 7 ಅಂದ್ರೆ 8. ಆದರೂ ಆದಷ್ಟು ನೀವು ನೋಡ್ರಿ ಬೆಳಗಿಂದ ಅಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು. ನಿನ್ನೆ ನಾವೇನೋ ರೆಡಿ ಇರಲಿಲ್ಲ ರೀ. ಬೆಳಗ್ಗೆ ಎದ್ದ ತಕ್ಷಣ ನೋಡ್ರಿ 5 ಗಂಟೆಯಿಂದ ಚಾಲೂ ಐತೆ ಕೆಲಸ, ಇಲ್ಲಿ ಮಠ ಆತ. ಇಷ್ಟರೊಳಗೆ ಎಲ್ಲರದ್ದು ಸ್ನಾನ ನೋಡಿದ್ರಲ್ಲ, ಈ ಥರ ಐತೆ ನಮ್ಮ ದಿನಚರಿ. ಹೊಂಟಿವಿ ನೋಡ್ರಿ. ಮತ್ತೆ ಇವತ್ತಿಂದ ಲಾಗ್ ಹೆಂಗೈತಿ, ಏನೇನು ಮಾಡ್ತೀವಿ ಅಂತ. ಒಂದು ಟೀನು ಕುಡ್ದಿಲ್ರಿ, ಏನಿಲ್ಲ.
ಅವನ ಇನ್ನು ಆಗಲ್ಲ ಇವಾಗ ಎಷ್ಟು 6:30ಗೆ ನಂಗೆ ಹಸಿವಾಗಿತ್ತು ಮಮ್ಮಿ ಅಂತಂದ ತಡ.
ಹ್ಞೂ
ಹೋಗಂದ ತಿನ್ನೋಣ ಅಂತ.
ನಾನು ನಿತಿನ ಬಂದೆ.
ನಿದ್ದಿನೂ ಬಂದಿತ್ತಾ?
ಹ್ಞೂ ನೋಡ್ರಿ ಹೆಂಗೆ ಕೂತಾರೆ.
ಹ್ಞೂ ಮಕ್ಕೋದು.
ತನ ಮಣ್ಣು ನೋಡಿ ಸ್ವಲ್ಪ ಅನ್ಸುತ್ತೆ, ಆರಾಮಾಗಿ ಕೂತಾರೆ. ಅವ್ರ ಮುಂದೆ ಇಬ್ರಿಗೆ ಸೀಟ್ ಕಂಫರ್ಟಬಲ್ ಆಗೈತಿ, ಫುಲ್ ಎಂಜಾಯ್ ಮಾಡತ್ತಾರು. ಆಮೇಲೆ ಮಧ್ಯಾಹ್ನ ಮಕ್ಕೋತಾರೆ ಗ್ಯಾರಂಟಿ, ಯಾಕಂದ್ರೆ 5 ಗಂಟೆಗೆ ಎದ್ದಾರೆ.
ಹ್ಞೂ
ಹಾಯ್ ಮಾಡೋಣ ಒಂದ್ಸಲ.
ಅಲ್ಲಿ ದರ್ಶನ ಮಾಡೋರಿಗೆ ಸುಮ್ಮನೆ ಇದ್ರೆ ಸಾಕು.
ಬಾಯ್
ಹಾಯ್ ಬಾಯ್ ಎರಡು. ಸ್ನೇಹಿತರೆ, ಕಾರೊಳಗೆ ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಮಜಾ ಮಾಡಿಕೊಂಡು ಮನ್ವಿತಂತೂ ಸಿಕ್ಕಾಪಟ್ಟೆ ಖುಷಿಪಟ್ಟ. ತನು ಮನುನ ಅಷ್ಟೇ ಖುಷಿಯಾಗಿದ್ದರು ಇಬ್ಬರೂ. ಏನದು ಜಾನಪದ ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಭಾರಿ ಮಜಾ ಮಾಡ್ದೆ. ಮನ್ವಿತನ ಖುಷಿಗಂತೂ ಪಾರವೇ ಇರಲಿಲ್ಲ, ಅಷ್ಟು ಎಂಜಾಯ್ ಮಾಡ್ಯಾನ್ರಿ. ಅದು ಕಾರ್ನ ಮುಂದೆ ಕುತ್ಕೊಂಡಿದ್ದ ಡ್ರೈವರ್ ಜೊತೆಗೆ. ಒಟ್ಟಿನಲ್ಲಿ ಅವ್ರಿಗೆ ಭಾಳ ಇಷ್ಟ ಕಾರ್ ಜರ್ನಿ ಅಂದ್ರೆ ತನು ಮನಗೆ. ಇನ್ನೇನು ಕಿರಿಕಿರಿ ಕೊಡೋದಿಲ್ಲ ಅವರು. ಬೇರೆ ಸ್ವಲ್ಪ ಸೀಟ್ ಇರ್ಬೇಕು ಅಷ್ಟೇ, ಸೀಟ್ ಇಲ್ಲಾಂದ್ರೆ ಭಾಳ ಕಿರಿಕಿರಿ. ಕಂಫರ್ಟೇಬಲ್ ಇತ್ತಂದ್ರೆ ಜರ್ನಿ ಕಾಟ ಏನು ಕೊಡೋದಿಲ್ಲ. ಮಸ್ತ್ ಒಟ್ಟಲ್ಲಿ ಮಸ್ತಾಗಿ ಸೇಫಾಗಿ ಹೋಗಿ ತಲುಪಿದ್ರಿ.
ಫ್ರೆಂಡ್ಸ್, ನಾವು ಬಂದ್ವಿ ನರಗುಂದ. ಕರೆಕ್ಟ್ ಒಂದು ತಾಸು ಆದ್ರಿ, ಒಂದು ತಾಸು 7:15 ಅಲ್ಲ ಬಂದ್ವಿ.
7:15, 7:15
ನಮ್ಮ ಮನು ಅದನಲ್ರಿ, ಹಸಿವಾಗೈತನ ಆತ್ನು. ಹಾಗಾಗಿ ಸ್ವಲ್ಪ ಇಲ್ಲ ನಾಷ್ಟ ಗೀಷ್ಟ ಮಾಡ್ಕೊಂಡು ಹೋಗೋದು ಅಂತೇಳಿ ಬಸ್ ಸ್ಟ್ಯಾಂಡ್ ರೀ, ಕರ್ನಾಟಕ ಹೋಟ್ಲ್ ಐತಲ್ರಿ, ಇಲ್ಲೇ ನಾಷ್ಟ ಮಾಡಿದ್ವಿ. ಇನ್ನೊಂದು ಹಾಫ್ ಆನ್ ಅವರ್ ಒಳಗೆ ಮುಟ್ತೀವಿ ರೀ. ಯಾಕಂದ್ರೆ ಇಲ್ಲೇ ಸ್ವಲ್ಪ ಗಟ್ಟಾಗಿ ಹೋಗ್ಬಿಟ್ರೆ ಮತ್ತೆ ಅಲ್ಲೊಂದು 2 ತಾಸು ಜಗ್ತೈತೆ, ಹೌದಿಲ್ಲ?
ಹಾಂ, ಅಂದ್ರೆ ಅಂತ ಒಂದು ಕುಡು ನೀರು ಕುಡಿದು ಬಂದಾರ ಅಷ್ಟ ಅವ್ರು.
ಸ್ವಲ್ಪ ಚಾನ ಕುಡ್ದಿಲ್ಲ.
ಇಲ್ಲಿ ನೀರು ತರ್ತಿದ್ರೆ ಇಚ್ಚಿಲ್ಲ ಅವರು, ಸುಮ್ಮನೆ ಅದಾರ.
ನಮ್ಮ ಅಕ್ಕ ನೋಡ್ರಿ ಹಂಗದ ಸ್ವಲ್ಪ ಫ್ರೆಶ್ ಅಪ್ ಆಗಿ ಟಿಫಿನ್ ಮಾಡ್ಕೊಂಡು ಆಮೇಲೆ ಮತ್ತೆ ಹೋಗೋಣ್ರಿ. ಇನ್ನು ಅರ್ಧ ಗಂಟೆ ಒಳಗೆ ನಾವು ಮುಟ್ತೀವಿ, ರೀಚ್ ಆಗ್ತೀವಿ. ಇಡ್ಲಿ ಹೆಂಗೈತಿ? ತಟ್ಟೆ ಇಡ್ಲಿ ಒಳಗೆ ಸಾಂಬಾರು ಹಾಕ್ಯಾರ.
ನೆನ್ಪ್ ಬರ್ತೈತಿ, ನೆನ್ಪ್ ಬರುತ್ತೆ ಬಿದ್ದು ಬಂದಿದ್ದು.
ನೆನಪು ಬಂತೆ ತಗೋ ತಾನು. ನಿಂಗೇನು ಬೇಕಪ್ಪ ತಾನು?
ವಡ ವಡ.
ಹೊಲ ಬೇಕಾ? ಹೊಲ ತಗೊಂಡು ಕಡೆ. ದೋಸೆ ಏನು ಬೇಡ, ದೋಸೆ ತಿಂತಾರೆ ಮನ್ಯಾಗ. ಒಂದು ಪ್ಲೇಟ್ ವಡ ಹಾಕ್ಕೊಡ್ರಿ ಬೇರೆ. ನಮ್ಮ ಮಗ್ನ ಇದ್ದೇವೆ ಇಲ್ಲಿ, ನಾವು ಹೊಂಟೇವಿ ಕಾರ್ ಕಡೆ. ಇಲ್ಲೇ ಬಾ. ಹೆಂಗತ್ ನಾಷ್ಟ?
ಚಲೋ ಆತು.
ಚಲೋ ಆತ ನಾಷ್ಟ ಅಂತ ಆತ್ರಿ. ಹೊಂಟಿ ನೋಡ್ರಿ ಈಗ. ಇನ್ನೊಂದು ಹಾಫ್ ಆನ್ ಅವರ್ ಒಳಗೆ ಗುಡ್ಡ ರೀಚ್ ಹಾಕಿವಿ ನಾವು. ಬಂದ್ರಿ ಎಲ್ಲ ಗುಡ್ಡಕ್ಕೆ ರೀಚ್ ಆದ್ವಿ ಕರೆಕ್ಟಾಗಿ 10 ಗಂಟೆ ಆಯ್ತು ಸ್ವಲ್ಪ. ಕರೆಕ್ಟಾಗಿ ಬಂದು ನೋಡ್ರಿ ಎಲ್ಲ ಗುಡ್ಡಕ್ಕೆ 10 ಗಂಟೆಗೆ ಬಂದ್ವಿ. ಬಸ್ ಸ್ವಲ್ಪ ಇಲ್ಲೆಲ್ಲ ಮದ ನೋಡಿಂದ ಬಂದ ತಕ್ಷಣ ಎಂಟ್ರೆನ್ಸ್ ಅಷ್ಟೇನು ಗದ್ದಲ ಭಾಳ ಇಲ್ರಿ. ನೋಡ್ರಿ ದರ್ಶನ ಎಷ್ಟು ಜಲ್ದಿ ಸಿಗುತ್ತೋ ಲೇಟಾಗಿ ಸಿಗುತ್ತೋ ಗೊತ್ತಿಲ್ಲ. ಹೋಗೋದಂತೂ ಹೊಂಟೀವಿ. ಅವತ್ತು ನಮ್ಮ ಮುತ್ತಾರೊಬ್ರು ಮಿಸ್ ಆದ್ರಿ, ಅವ್ರು ಬರ್ತೀನಿ ಅಂತ ಇದ್ರು, ಬೆಳಗ್ಗೆ ಬರಲಿಲ್ಲ, ಸ್ವಲ್ಪ ಬೇಜಾರಾತು. ಇರ್ಲಿ ಮತ್ತೆ ಏನು ಮಾಡೋಕ್ಕಾಗಲ್ಲ, ಅಷ್ಟು ನಾವು ಗರಸಿದ್ರೆ ಅವ್ರು ಬರಲಿಲ್ಲ. ತೆಂಗಿನಕಾಯಿ ಬರೀ 5 ರೂಪಾಯಿ ಅಂದ್ರೆ ಎಷ್ಟು ಸಸ್ತ ಅದಾವ ನೋಡ್ರಿ. ಅವಾಗೆಲ್ಲ 50 30 ರೂಪಾಯಿ ಒಂದು ಇರ್ತಾವೆ ಈ ಜಾತ್ರೆ ಟೈಮ್ ಒಳಗೆ. ಈಗ ಜಾತ್ರೆ ಅಲ್ರಿ, ಹೋಳಿನೂ ಅಲ್ರಿ, ಕಮ್ಮಿ ಇರ್ತೈತಿ. 5 ರೂಪಾಯಿ ಒಂದು ಗಾಬರಿ ಆದ್ ನನಗೆ. ನಾವು ಊರಾಗ ಕಿರಾಣಿ ಅಂಗಡಿ ಒಳಗೂ ಕೊಡಂಗಿಲ್ಲ ರೀ 5 ರೂಪಾಯಿ ಒಂದು ಕಾಯಿ. ಬಂದ್ರಿ ಎಲ್ಲ ಗುಡಕ್ಕೆ ಬಂದ್ರೆ ಗೊತ್ತೈತಲ್ರಿ. ಸ್ಟಾರ್ಟ್ ಬೋಣಿಗೆ ಇವ್ರದ ಆತ್ರಿ. ಈಗ ನೋಡಮ್ಮ ಚಂತನೆಲ್ಲ ಚಲೋ ಆಗ್ಲಿ ಅಂತ ಆಶೀರ್ವಾದ ಮಾಡು. ಚೇಂಜ್ ಕೊಟ್ಟು ಸ್ವಲ್ಪ ಬಾ. ಫಸ್ಟಿಗೆ ಎಂಟ್ರೆನ್ಸ್ಗೆ ಹೂವು ಹಾಕಂದ್ರೆ ಚಂದ ಚಂದನು. ಅದು ತಗೊಳ್ಳಿ, ಗುಲಾಬಿ ಚಂದಲ್ಲ ಬಡ ಹಾರ ಆದಂಗೆ ಆಗತ್ತೆ ವಜ್ಜಕ್ಕವ. ಮೇಡಮ್ ಅವ್ರು ಫಸ್ಟ್ ಬಂದ ತಕ್ಷಣ ಹೂವು ಬೋಣಿಗೆ ಮಾಡಿದ್ರಿ. ಇಂಪಾರ್ಟೆಂಟ್. ಬಂದು ನೋಡ್ರಿ ದ್ವಾರ ಬಗಲ ಸವದತ್ತಿ ಎಲ್ಲ ಗುಡ್ಡ ಬಂದು ರೀ. ಬಂದು ನೋಡ್ರಿ ಗುಡ್ದೊಳಗೆ ಫಸ್ಟ್ ಬಂದ್ಬಿಟ್ಟು ನಾವೀಗ ಎನ್ಗೊಂಡಕ್ಕೆ ಹೋಗ್ತೀವಿ. ಎನ್ಗೊಂಡಕ್ಕೆ ಹೋಗಿ ಸ್ನಾನ ಅಂತ ಮಾಡಿ ಬಂದಿರಿ. ಸ್ವಲ್ಪ ತಲೆ ನೀರು ಹಾಕ್ಕೊಂಡು ಫಸ್ಟಿಗೆ ನಾವು ಮಾತಂಗಿ ದರ್ಶನ ಮಾಡ್ಕೋತೀವಿ ರೀ. ಮಾತಂಗಿ ದರ್ಶನ ಮಾಡ್ಕೊಂಡು ಆಮೇಲೆ ಹೌದು ಶಿಲ್ಪ, ಫಸ್ಟಿಗೆ ಮಾತಂಗಿ ದರ್ಶನ ಮಾಡ್ಕೊಂಡು ಆಮೇಲೆ ಎಲ್ಲಮ್ಮ ದರ್ಶನ ಮಾಡ್ಕೊಳ್ಳೋಣ. ಅದು ಪದ್ಧತಿ ಅದ ಯಾವಾಗಲೂ ಎಲ್ಲಮ್ಮ ಗುಡ್ಡಕ್ಕೆ ಬಂದ್ರೆ. ಈಗ ಎಣ್ಣೆಗೊಂಡಕ್ಕೆ ಹೋಗೋಣ್ರಿ.
ಹಾಂ, ಇದು ರೊಕ್ಕದ ಅದು ಬೇರೆ, ಫ್ರೀ ಬೇರೆ, ಬೇರೆ ಬೇರೆ ಇರ್ತಾವ. ಯಲ್ಲಮ್ಮನ ಗುಡ್ಡ ಹಿಂಗೈತೆ ನೋಡ್ರಿ, ಗದ್ಲಿಲ್ಲ, ಒಟ್ಟ ಗದ್ಲಿಲ್ಲ, ಖಾಲಿ ಖಾಲಿ ಅದ. ಇಲ್ಲಿ ನೋಡ್ರಿ ಹಸುಗಳು ಮಲ್ಕೊಂಡಿದ್ದಾವ್. ಯಪ್ಪ ಪುಣ್ಯಕ್ಕೆ ಇದೊಂದು ಹಸ್ರದಾಗ ಚಲೋ ಮಾಡ್ರ, ಕಾಲನ್ನು ಸುಡ್ತಿದ್ದಿಲ್ಲ. ಬಾ ತಾನು ಇದ್ರ ಮೇಲೆ ನಡೀತಿ ಈಗ. ನಮ್ಮ ತನ್ನೆ ಎತ್ಕೊಂಡಿನ್ರಿ ನಾ, ಹಿಡಿಪ ನಡಿ ಬಾ, ಇದ್ರ ಮೇಲೆ ಬಾ, ಏನಾಗಲ್ಲ ಬಂದ್ಬಿಡು. ಬರ್ರಿ, ಇದ್ರ ಮೇಲೆ ಕಾಲು ಸುಡಂಗಿಲ್ಲ, ಅದಕ್ಕಂತ ಹಾಕ್ಯಾರ ಚಲೋ ಆತ. ಬಂದ್ರಿ ಅಲ್ಲಿ ಅನ್ಕೊಂಡಾಗ ನೀರು ಗೊಜ್ಜಿದ್ರಿ, ಬುಟ್ಟಿಲ್ ತುಂಬ್ತಾರಲ್ಲ, ಎರಡು ಸರಿ ಸಿಕ್ಕ್ರಿ ಪಾವ್ರ ಆತ್ ಬಾ ಎಲ್ಲ ನೀರು. ಬಂದಿರಿ ಫಸ್ಟ್ ಮಾತಾಗಿ ದರ್ಶನ ಮಾಡಾಕ, ಗದ್ದಿರ್ಲಿಲ್ಲ. ನಡಿ, ಏನಂತ ತಗೋತಿ ತಗೋ, ಇಲ್ಲಿ ಎಣ್ಣೆ ಕರ್ಪೂರ ಏನಾಗ್ತಿ. ಇಲ್ಲಿ ಕಾಣುತ್ತೆ ನೋಡಿ. ಇಲ್ಲಿ ನಾವು ಮಾತಂಗಿ ಗುಡಿಯಿಂದ ಹೊಂಟೀವ್ರಿ. ಜಮದಗ್ನಿ ಗುಡಿ ಅಲ್ಲ, ಜಮದಗ್ನಿ ಗುಡಿ ಅಲ್ಲ, ಸಾರಿ, ಏಕ ಜೋಗಿನ ಗುಡಿ ಇಲ್ಲೇ ಐತೆ. ಏಕನಾಥ ಜೋಗಿನಾಥ ಅಂತಾರಲ್ಲ.
ಪಪ್ಪ, ಎಲ್ಲಮ್ಮ.
ಓಪ ಎಲ್ಲಮ್ಮ ಇಲ್ಲೇ ಅದಾಳಮ್ಮ, ಎಲ್ಲ ಕಡೆ ಎಲ್ಲಮ್ಮ. ನೋಡ್ಕೊಂಬರ್ರಿ ಸರ್, ಜಜ್ಜಿ ಮಾಡ್ಪ. ವಾ ಮಡಿ ಆಯ್ತಾ? ಹಾಂ, ಪೈಸೆ ಹಾಕಂತಾರೆ ಅಲ್ಲಿ. ನಡಿ ನಡಿ. ನಾವು VIP ದರ್ಶನ ಪಡ್ಕೊಂಡು ಹೊಂಟೀವ್ರಿ, ಯಾಕಂದ್ರೆ 2, 3, 4 ತಾಸು ಆಗ್ತೈತಂದ್ರೆ ಹಾಗಾಗಿ VIP ದರ್ಶನಕ್ಕೆ ಹೊಂಟೀವಿ ನೋಡ್ರಿ. ಹಾಕಿ ಇಬ್ರಿಗೂ ಒಂದು ಹಾಕಿ, ಈ ಕಡೆ ಇಬ್ರಿಗೂ ಒಂದು ಹಾಕ್ಬಿಡು. ಓ ಉಧೋ ಉಧೋ ನಡಿ.
ಆ್ಯಕ್ಚುಲಿ ಅಲ್ಲಿ ಮೊಬೈಲ್ ಅಲೋ ಇಲ್ಲರಿ. ಒಂದಿಷ್ಟು ಮಂದಿ ಫೋನ್ ಇಸ್ಕೊತೀವಿ ಅಂದ್ರೆ, ಆದ್ರೆ ಭಾಳ ಕಷ್ಟಪಟ್ಟು ನಿಮಗೆಲ್ಲ ದರ್ಶನ ಮಾಡಿಸ್ಬೇಕಂತೇಳಿ ಎಲ್ಲಮ್ಮನ್ನ ಹೆಂಗಾದ್ರೂ ಮಾಡಿ ಶೂಟ್ ಮಾಡ್ಕೊಂಡ್ರಿ ಯಜಮಾನ್ರು ಕಷ್ಟಪಟ್ಟು. ಕೊನೆಗೂ ದರ್ಶನ ಆಯಿತು. ಅದು VIP ದರ್ಶನ ಆತ. ಆದ್ರೆ ಬೇಗ ಆತ್ರ 5 ನಿಮಿಷ ಆಗತ್ತಲ್ಲ ರೀ ನಮ್ಮ ದರ್ಶನ.
ಹಾಂ, ಮತ್ತು ದುಡ್ಡು ಅಮೌಂಟ್ ಕೊಟ್ರೆ ಜಲ್ದಿನೇ ಬಿಡ್ತಾರೆ ಅಲ್ಲಿ. ಉಧೋ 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 ಎಲ್ಲಮ್ಮನ ಹಾರ ಕೊಟ್ಟ ಬೇಕು. ಉಧೋ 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 ಅನ್ನ ಅಂದೆ. ಹಾ, ಅಂತಿಂತ ಅಮ್ಮನ ದರ್ಶನ ಚಂದಾಗಾತ್ರಿ. ದರ್ಶನ ಮಾಡ್ಕೊಂಡು ಹೊರಗೆ ಹೊಟ್ಟಿ ನೋಡ್ರಿ. ಈಗ VIP ದರ್ಶನ ರೀ. ಎಲ್ಲಮ್ಮನ ಗುಡಿ ಕಳ್ಸದ ಹತ್ರ ಹಂಗೆ ಒಂದು ಒಂದು ಫ್ಯಾಮಿಲಿ ಶೂಟ್. ನಾನು ಏನದ ಅನ್ನ ಅಂದಿನ ಸಲ ಹೇಳ. ಉದೋ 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 ಅನ್ನತನ್ರಿ ತಾನು. ಅಮ್ಮ ಇಲ್ಲಿ ಅರ್ಶನ ಹಚ್ಚಿ ಬಿಟ್ರೆ. ದರ್ಶನ ಆತ್ರಿ. ಇನ್ನೇನು ನಮ್ಮ ಪಯಣ ಜಾತ್ರೆ ಕಡೆ ಸ್ವಲ್ಪ ಜಾತ್ರೆ ಮಾಡ್ಕೊಂಡು ನಮ್ಮ ಅಕ್ಕ ತೋರಿಸ್ಕೊಂಡು 11 ಗಂಟೆ ಒಳಗ. ಹಾ, ಹೆಂಗಿಂದ ದರ್ಶನ ದರ್ಶನ ಹಿಂಗೆಲ್ಲ ಐತಿ ನೋಡಿ.
ಇಲ್ಲಿಂದ ಮತ್ತೆ ಎಲ್ಲ ಮೇಲೆ ಖಾಲಿ ಇರ್ತದೆ ಅಲ್ಲ.
ಮೇಲೆ ಮೇಲೆ ಇಲ್ಲಿಂದ ಹಿಂಗೆ ಹಿಂಗೆ ಮ್ಯಾಲ ಮೇಲೆ ಇಲ್ಲ. ಈಗ ಗದ್ಲಿ ಇಲ್ಲಲ್ಲ, ಗದ್ಲಿದ್ರೆ ಮ್ಯಾಲೆ ಕೆಳಗೆ ಅಡ್ಡಾಡಿಸ್ತಾರ. ಅಲ್ಲಿ ಮುಂದೊಂದಲ್ಲಿ ಗದ್ಲೆ ಇತ್ತಾರು. ನಾವು ಮೇಲೆ ನಡ್ಕೋತಾ ಹೊಟ್ಟೆವು. ಉಧೋ ಉಧೋ ಉಧೋ.
ಸ್ನೇಹಿತರೆ, ಇಲ್ಲಿ ನೋಡ್ರಿ ಪರಶುರಾಮನ ದೇವಸ್ಥಾನ ಇದು. ಪರಶುರಾಮ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಿಕೊಂಡು ಇಲ್ಲಿ ನೋಡ್ತಿರ್ಬೋದು ಪಡ್ಲಿಗೆ ತುಂಬಿಸ್ತಿರ್ತಾರೆ. ನಮ್ಮ ಮನ್ಯಾಗ ಪದ್ಧತಿ ಐತಿ ತುಂಬಿಸ್ಬೇಕು, ಆದ್ರೆ ನಾವು ಇನ್ನೂ ತುಂಬ್ಸಕತ್ತಿಲ್ಲ. ಯಾಕಂದ್ರೆ ಅವಕ್ಕೂ ಕೆಲವೊಂದು ಪದ್ಧತಿಗಳದಾವು, ಅದನ್ನು ಶುರು ಮಾಡ್ಬೇಕಂದ್ರೆ. ಹಾಗಾಗಿ ಇನ್ನೂ ಮಾಡಿಲ್ಲ. ಅದು ಯಾವಾಗ ಕಾಲ ಕೂಡಿ ಬರುತ್ತೇನೋ ಪಡ್ಲಿಗೆ ತುಂಬಿಸೋದು. ಬರೀ ಮನೆ ದೇವ್ರು ಅಂತೇಳಿ ದರ್ಶನ ಮಾಡ್ಕೊಂಡು ಬರ್ತಿರ್ತೀವಿ. ಇಲ್ಲಿ ತುಂಬ್ಸ್ಯಾರ ನೋಡ್ರಿ ಈ ಥರ ಪಡ್ಲಿಗೆ ತುಂಬಿಸೋದು. ನಾವು ಇದು ಭಾಳ ಫೇಮಸ್ ರೀ ಸವದತ್ತಿ ಯಲ್ಲಮ್ಮನ ದೇವರು. ಪರಶುರಾಮನ ಗುಡಿ ರೀ, ಯಲ್ಲಮ್ಮನ ಮಗ. ಇಲ್ಲಿ ಕಾಯಿ ಹೊಡೆದು ಕರ್ಪೂರ ಸುಡಾಕ ಊದಿನಕಾಯಿ. ಅಯ್ಯೋ, ಊದಿನ ಕಡೆ ಭಾರಿ ಅದಾವಲ್ಲ, ಬಿಸ್ನೆಸ್ ಮಾಡಕ್ಕೆ ನಿಂತಿರ್ತಾರೆ ಇಲ್ಲೆಲ್ಲ. ನೋಡ್ರಿ ಊದಿನ ಕಡೆ ಒಂದು ಸರಿ ಇಲ್ಲ ಅವು.
ಹೊಸ ಹಾಳಾಗಿನ್ರಿ ಮತ್ತೆ
ಹಾಂ, ಹೊಸ ಹಳ್ಯಾಗ ಐತಿ, ಓಪನ್ ಮಾಡ್ಯಾರ.
ಎಲ್ಲ ಎಲ್ಲ ಹೋಗ್ಬಿಡ್ತವ್ರದು.
<laughs> ಯಾವ ಅಂತ ತೊಗೊಂಡ್ರಿ ಎಲ್ಲ ಅವಾಗ. ನೋಡಿ ನೀವ ಕೊಡೋದು.
ನಮಸ್ಕಾರ ಮಾಡ್ರಿ, ನಮಸ್ಕಾರ ಮಾಡ್ರಿ.
ಹ್ಞೂ ಬಿಡು.
ನಿನ್ ಭಾಳ ಸಿಕ್ ನೋಡಿ, ಎಲ್ಲ ಭಾಳ
ಹಾಂ ಹೌದು.
ವಿಷ್ಣು ಆನೆ ಅವತಾರ
ಕೊಡು, ಮೊನ್ನೆ ಕೊಡ್ತಾನೆ ನೋಡ್ರಿ.
ನಟಿ ಚಂದ ಇಲ್ಲ,
ಪಪ್ಪ ಪಪ್ಪ ನನ್
ಎತ್ಕೊಂಡ್ಬಿಡ್ತೀನಿ ಈಗ ಎಲ್ಲವನ್ನು ಎಲ್ಲ ಮುಡಿ ಒಂದ್ಸಲ ಪೂರ್ತಿ ಹಿಂಗೆ ತೋರಿಸ್ಬಿಡ.
ಏ ಪಪ್ಪ, ನನ್ನ ತಾಸಲಾಗುತ್ತೆ ತನು.
ಪಾಪ ತಾಸು ಹುಡಾತ್ತಾವು ನಮ್ಮ ತನು ತಾಸು ಹುಡಾತ್ತಾವ ಅಂತ್ರಿ, ಎತ್ಕೊಂಡ್ಬಿಡಿ. ತಗೋ, ಏನು ಆಟ ಆಡ್ತೀನಿ ಹೋಗಿ
ಅವಾಗ ಎಲ್ಲ ಗುಡಕ್ಕೆ ಒಂದ್ಸರ್ತಿ ಮನ್ಯಾಗ ಇವನ್ನ ತರ್ತಿದ್ರೇನ್ರಿ ಒಂದೊಂದು ನೆನಪಿಗೆ.
ಕೊಡ ನಿಂತಿಗೆ ತಗೋ. ಹೆಂಗಮ್ಮ ಅದು?
ಹೆಂಗ್ರಿ?
10 ರೂಪಾಯಿ ಅನ್ನೋ. ಎಲ್ಲ ಮುಡ್ದಾಗ ಈ ಥರ ಕುಂಕುಮ ಬಂಡ್ರೆ ಪಡ್ಲಿಗೆ ನೋಡ್ದ ಒಂದು ಭಾಳ ಅಂದ್ರೆ ಭಾಳ ಖುಷಿ ರೀ. ಒಂಥರ ಭಂಡಾರನ ಬಂಗಾರ, ಎಲ್ಲ ಒಂದು ಭಂಡಾರನ ಬಂಗಾರ ಇದ್ದಂಗೆ ನೋಡ್ರಿ ತಾಯಿ ಗುಡಿ.
ಸಾಕಂದ ಹೂ ಹಾಕೊಂಡ.
ನೋಡ್ರಿ ನಮ್ಮ ತನು ಮ್ಯಾಲ ಕೂತಾನು, ಇವ್ರು ಶಿಲ್ಪ ಅವರು ಜಾತ್ರೆ ಮಾಡತ್ತಾರು. ತಗೋ, ಎಲ್ಲ ಮುಡಕ್ ಬಂದ್ರ ಬೆಂಡ ಬೆತ್ತಸ ಅದು ಪದ್ಧತಿನೇ ಐತಲ್ರಿ, ಒಯ್ಬೇಕಲ್ರಿ.
ಎಷ್ಟು ನೀನು?
ಭಕ್ತರ ಹಿತಕ್ಕಾಗಿ ದೇವಸ್ಥಾನ ಕೌಂಟರ್ ನಂಬರ್ 2ರಲ್ಲಿ ವಿತರಣೆ ಮಾಡ್ತಾ ಇದ್ದೀವಿ. ಅಮ್ಮನವರಿಗೆ ಶುಕ್ರವಾರದ ಶುಭದಿಂದ ಅಭಿಷೇಕ ಮಾಡಿಸುತ್ತೇನೆಂದು ಬೇಡಿಕೊಂಡಂತವರು, ಹರಕೆ ಹೊತ್ತಂತವರು ದರ್ಶನಕ್ಕೆ ಹೋಗುವ ಮೊದಲೇ ಕೌಂಟರ್ ನಂಬರ್ 2ರಿಂದ ಅಮ್ಮನವರ ಅಭಿಷೇಕ ಟಿಕೆಟ್ ಪಡ್ಕೊಂಡು ಹೋಗ್ಬೇಕು.
ಏ ಅಪ್ಪ ಕೆಮ್ಮೈತೆ ಅವಂಗೆ ಬೇಡ.
ಅಮ್ಮನವರಿಗೆ ದೇಣಿಗೆ ಕೊಡುವಂತವ್ರು, ಕಾಣಿಕೆ ಕೊಡುವಂತವ್ರು, ಹರಕೆ ಸಲ್ಲಿಸುವಂತವ್ರು, ಮುಡುಪು ತಂದಂತವ್ರು, ಬೆಳ್ಳಿ ಬಂಗಾರದವರು, ಎಣ್ಣೆ ಡಬ್ಬಿ ತಂದಂತವ್ರು, ಅಕ್ಕಿ ಪಾಕೆಟ್ ತಂದಂತವ್ರು, ದಾಸೋಹ ದೇಣಿಗೆ ಕೊಡುವಂತವ್ರು, ಕಟ್ಟಡ ದೇಣಿಗೆ.
ಮನ ಹುಳಿ ಐತ್ಲೆ, ನೆಗಡಿ ಐತಿ ನಿನಗೆ. ಆತ್ರಿ ಮೇಡಮ್, ಮುಗೀತಾ?
ಇದು ಶೇಂಗಾ ಬೇಕಾ?
ನಮ್ಮ ಕಾರ್ ಓನರ್ ದರ್ಶನ ಮಾಡಿದ್ರಿ ಅಂತ್ರಿ ಸಪ್ರೇಟ್, ನಾವು ಬೇರೆ ದರ್ಶನ ಮಾಡಿದ್ವಿ. ಬಿಚ್ಚ ಅವಂಗ ಅದು ಹಂಗೆ ಎಷ್ಟೇ ಇರಲಿ.
ಎಲ್ಲನೂ ಒಳ್ಳೆ ರೀತಿಯಿಂದನೇ ಎಲ್ಲ ದರ್ಶನ ಆಯ್ತು ರೀ ದೇವ್ರುಗಳದ್ದು. ಈಗ ವಾಪಸ್ಸು ಬರೋ ಏನೋ ಹೊರಟು ನಿಂತ್ವಿ. ಭಾಳ ಗದ್ದಲ ಇರುತ್ತೆ ಶುಕ್ರವಾರ ಅಂತ ಅಂದ್ಕೊಂಬಂದ್ವಿ, ಗದ್ದಲ ಇತ್ತು ಖರೆ ಹೇಳ್ಬೇಕಂದ್ರೆ. ಶುಕ್ರವಾರ ಮಂಗಳವಾರ ಗದ್ದಲ ಇದ್ದೇ ಇರ್ತೈತೆ ಯಲ್ಲಮ್ಮನ ದೇವಸ್ಥಾನ. ಹಾಗಾಗಿ ಮಕ್ಳಿದ್ವಲ್ರಿ ಕಿರಿಕಿರಿ, ಸುಮ್ಮನೆ ಭಾಳ ಹೊತ್ತವರೆಗೆ ನಿಲ್ಲಕ್ಕೆ ಬಿಡಲ್ಲ ಅಂತೇಳಿ ಸ್ಪೆಷಲ್ ದರ್ಶನ ಮಾಡ್ಕೊಂಬಂದ್ವಿ. ಈಗ ನಮ್ಮ ಕಾರು ಗುಡ್ಡದಿಂದ ಬಿಡ್ತು.
ಕರೆಕ್ಟ್ 1:30 ಆತ್ರಿ, ಬಂದ್ರಿ ನಮ್ಮ ಶ್ರಮದ ಗುಡಿಗೆ ಮರಳಿ. ಹೋಗಿದ್ದು ತಡ ಆಗಲಿಲ್ಲ, ಬಂದಿದ್ದು ತಡ ಆಗಲಿಲ್ಲ. ತನು ಎದ್ದಿ ಏನು ಚಪ್ಪಲ್ ಅಂತ ಅವಂಗ, ಹಂಗೆ ಮೊದಲು ಚಪ್ಪಲ್ ಬೇಕ್ರಿ, ಎಚ್ಚರ ಆದ ತಕ್ಷಣ ಚಪ್ಪಲ್ ಕೇಳ್ತಾನೆ.
ಹಾಕೋ.
ಮೇಡಮ್ ಅವ್ರ ನಿದ್ದೆ ಆತ?
ತಮ್ಮ ಬಟನ್ ಬೇಕಂತ ನಿಂಗೆ ಆಟಾಡಕ್ಕೆ
ಬರ್ರಿ. ಚಾವಿ ಯಾರ ಕಡೆ ಇದ್ರ ಬ್ಯಾನ್ ಹಾಕೊಂದೆಲ್ಲ ಐತಿ, ಚಾವಿ ಕೊಡು.
ಈ ಬ್ಯಾನ ಹಾಕೊಂಡು ನಡಿ.
ಡ್ರೈವರ್ ಸಾಹೇಬ್ರು ಹುಷಾರ ಹುಷಾರು ತೊಗೊಂಬಂದ್ರೆ ಪರ್ಫೆಕ್ಟ್ ಹೊಡಿತೀವಿ ನೋಡಪ್ಪ. ಕರೆಕ್ಟ್ 1.5 ತಾಸಿನಾಗ ಅಲ್ಲಿಂದ ಇಲ್ಲಿಗೆ ಎಲ್ಲಿ ಸ್ಟಾಪ್ ಮಾಡಿಲ್ಲ. ಸ್ಟಾಪ್ ಮಾಡೋದು ಕೆಲಸನೇ ಇಲ್ಲರಿ, ಬಿಸಿಲು ಭಾಳ ಐತಲ್ಲ. ಇನ್ನು ಮುಂದೆ ಹೋಗಿರಾಕಿತ್ತು ಬಿಸಿಲು ಸಂಬಂಧ ನಾವು ವಾಪಸ್ ಬಂದ್ವಿ. <clears throat> ಧ್ವನಿ ಹೋಗೈತಿ, ಮತ್ತೆ ಮಾತಾಡ್ತೀನಿ. ಬಾ, ನೀರು ಕುಡಿ ಬಾ.
ಕರೆಕ್ಟ್ ಎಷ್ಟು 1:30 2 ಆಗಿತ್ತು ನಾವು ಬಂದಾಗ.
ಕರೆಕ್ಟ್ 1:30 1:45 ಆಗಿತ್ತು.
ನಮ್ಮ ಪೊಣೆ ಎರಡು ಹಿಂಗಾಗೈತ್ರಿ. ಬಂದ್ವಿ, ಇವ್ರಿಗೆ ಬಂಡ್ರ ಚೇಂಜ್ ಮಾಡಿದ್ವಿ, ನಾವು ಎಲ್ಲ ಫ್ರೆಶ್ ಅಪ್ ಆದ್ವಿ. ಕುಂಕುಮಯ್ಯ ಬಂಡ್ರಮಯ್ಯ ಆಗಿತ್ತು, ಬರತ್ತೆ ಡ್ರೆಸ್ ಚೇಂಜ್ ಮಾಡಿದೆ. ಈಗ ಬಳಿ ನೋಡ್ರಿ ಹೆಂಗಯ್ಯೋ ಕಮೆಂಟ್ ಮಾಡ್ರಿ. ಹಸಿರು ಬಳಿ, ಎಣ್ಣಿನ ಬಳಿ ಅಂತಾರೆ ನಮ್ಮ ಕಡೆ, ಭಾಳ ಫೇಮಸ್ ಉತ್ತರ ಕರ್ನಾಟಕ. ಅದು ಅಲ್ಲ, ಅದು ಎಲ್ಲ ದೇವ್ರಿಗೆ ಆಯ್ತು.
ಅಲ್ಲ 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 ಅಲ್ಲ, ಯಾಕೆ ಉಗ್ಸಾಕತ್ತೀರಿ ನಂಗೆ ಏನೋ ಗೊತ್ತಿಲ್ಲ ರೀ.
ಸವದತ್ತಿ ಯಲ್ಲಮ್ಮಗೂ.
ಆಕಿ ಕಾಯಿಲೆ ಸ್ಟಾರ್ಟ್ ಆಗತ್ತೆ ಏನೋ ಗೊತ್ತಿಲ್ಲ. ನಂದಂತ ಧ್ವನಿ ಹಿಂಗೆ, ನನ್ನಂತೂ ಕೇಳಬೇಡ್ರಿ, ನನ್ನ ಅಷ್ಟಕ್ಕೆ ನನ್ನ ಇದಾಗಂಗಿಲ್ಲ. ಆಕಿನ ಮತ್ತೆ ತೊರ್ಲಾಕತ್ ಬಿಟ್ಟಾಳ, ಯಾಕೋ ಗೊತ್ತಿಲ್ಲ.
ಅವ್ರ ನೆಗಡಿ ಗೊತ್ತಿಲ್ಲ ನನಗದು ಅರ್ಥ ಆಗೋಲ್ದು. ಈಗ 3-4 ಲಾಗ್ನಾಗ ಹಂಗಾಗೈತಿ, ಮಾತು ತೊದಲು ಬರಕತ್ತಾವ, ಏನೇನು ಗೊತ್ತಿಲ್ರಿ ನಂಗೆ ಅರ್ಥ ಆಗೋಲ್ದು ಏನಂತೇಳಿ. ನಾ ಎಷ್ಟು ಸ್ಪಷ್ಟವಾಗಿ ಮಾತಾಡೈತ್ರಿ ಒಂದೊಂದು ಶಬ್ದನೂ, ಒಂಚೂರು ಒಂದು ಉಚ್ಚಾರ ಇದೆ, ಉಚ್ಚಾರಣೆ ಹೆಚ್ಚು ಕಡಿಮೆ ಹಾಕಿದ್ದಿಲ್ಲ ನನ್ನ ಬಾಯಾಗ ಯಾವುದೇ ಶಬ್ದಗಳು.
ನಾಲಿಗೆ ಉಪ್ಪು ಹಚ್ತಿತ್ರಿ ಸ್ವಚ್ಛಾಗಿ.
ಸುಂದ್ರ ಹಂಗಲ್ಲ. ಬಳಿ ನೋಡ್ರಿ, ಎಣ್ಣಿನ ಬಳಿಗನ ಚಂದದು ಹೆಂಗಿದೆ ಹೇಳಿ. ಕುಂತಾರ ಇಬ್ರು ವೇಟಿಂಗ್. ಹಸಿ ಹೋಗೈತಿ ಪಾಪ ಅವ್ರಿಗೆ, ಏನು ತಿನ್ನಿಸ್ಲಿಲ್ಲ. ಬೆಳಿಗ್ಗೆ ನಾಷ್ಟ ಮಾಡ್ಕೊಂಡು ಹೋದ್ವಲ್ಲ, ಇನ್ನೂ ಏನೂ ತಿಂದಿಲ್ಲ. ಹೊಳ ಮನೆಗೆ ಬಂದೀವಿ, ಈಗ ಊಟ ಮಾಡ್ತೀವಿ. ಹೊರಗೆ ತಿಂದ್ರೆ ಅಷ್ಟು ಕಷ್ಟ ರೀ, ರೊಕ್ಕ ಹೋಗುತ್ತಾ ಹೊಟ್ಟೆ ತುಂಬಲ್ಲ. ಅದ್ರಾಗ ನಮ್ಮ ಮನೆ ಹೊರಗೆ ನಾನು ನನ್ನ ದೊಡ್ಡ ಮಗ ಹೊಟ್ಟೆ ತುಂಬ ತಿಂತೀವಿ ರೀ. ಇವ್ರೇನು ಇಬ್ರು ತಂದೆ ಮಕ್ಕಳು ತನು ಇವರು ತಿನ್ನೋದಿಲ್ಲ ಹೊರಗಿಂದ ಅಷ್ಟು ಕಷ್ಟ.
ಹತ್ತು ಹತ್ತದ ಮೇಲೆ ತೋರ್ಸ್
ಹಾಗಾಗಿ ಅಲ್ಲಿ ದುಡ್ಡು ಹೋಗುತ್ತಾ ಹೊಟ್ಟೆ ತುಂಬಲ್ಲ, ಎಲ್ಲಿರಂತೆ ಮನೆಗೆ ಬಂದು ಉಂಡ್ರೆ ಆಯ್ತು ಅಂತೇಳಿ ಅಂದ್ವಿ.
ತೋರ್ಸ್ ಮೇಲೆ ಐತೆ.
ಬರತ್ಲೆ ಆ ರೈಸ್ ಗಿಟ್ಟೈತ್ರಿ. ಆಮೇಲೆ
ರೈಸಲ್ಲಿ ಕುಕ್ಕರ್ ಸಿಟಿ ಹೊಡೆದೈತ್ರಿ. ರೈಸ್ ನನ್ನ ಹೆಂಡ್ತಿ ಮಾಡಿದ್ರು ಬಂದ್ಗಳೇ ನಾ ಗಂಡ ಹೋಗಿ ಸಾಂಬಾರು ಪಲ್ಯ ತೊಗೊಂಬಂದೇನ್ರಿ.
ಸಾಂಬಾರು ಪಲ್ಯ ತರಿಸಿದ್ರು ಹೊರಗೆ, ಅಷ್ಟನ್ನು ಮಾಡ್ಕೊ ಕೊಡೋಕೆ ಇರಲಿಲ್ಲ. ಯಾಕಂದ್ರೆ ಬಟ್ಟೆ ಒಂದು ಭಾಳ ಅದ ರೀ, ಹೋಗೋದಾಯ್ತು.
ಹಾಂ, ಇವ್ರು ಬಂದಾರ ನೋಡ್ರಿ. ಇವ್ರೇನು ಮಕ ತೊಗೊಂಡಲ್ಲ ಅಷ್ಟೇ ತೊಗೊಂಡು ಎಲ್ಲಿ ಬಂದಿತ್ತು ಅವನ ಮೇಲೆ ಬಿಟ್ರೆ.
ಹಾಂ, ತಕೊಂಡ್ ಇದು ಹೋಗಿಲ್ಲ, ಅದು ಕುಂಕುಮ ತಿಕ್ಕಿ ತಿಕ್ಕಿ ತಗೋಬೇಕು, ಅದಂದ್ರೆ ಹೋಗುತ್ತಾ.
ಒಂದು ಲೇಜರ್, ಒಂದು ಟ್ರ್ಯಾಕ್ಟರ್, ಆಟೋ ಬಂದೈತ್ರಿ. ಒಂದು ಆಟೋ ಅಲ್ಲಿ ನೋಡಿರ್ಬೇಕು ನೀವು.
ಬರೀ ಉಣ್ಣಲ್ಲ ಟೈಮ್ ಆಯ್ತು ಸರಿ, ಹಸಿವು ಆಗೈತೆ ಅವ್ರಿಗೆ.
ಬರ್ರಿ ಊಟ ಮಾಡೋಣ. ಸಾಂಬಾರು ತೊಗೊಂಬಂದೇನಿ.